ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಳ್ಳಿ ಹೋಬಳಿ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟಗಾರ ಸಮಿತಿಯಲ್ಲಿ ವತಿಯಿಂದ ಬಂದ್. ಮಧ್ಯ ಕರ್ನಾಟಕದ ಬಯಲು ಸೀಮೆ ಪ್ರದೇಶಗಳಲ್ಲಿ ನೀರು ನೀರುಣಿಸುವ ಮಹತ್ವದ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ನಿರ್ಲಕ್ಷ್ಯದಿಂದಾಗಿ ಕುಂಟುತ್ತಾ ಸಾಗಿದೆ. ಮೇಲ್ದಂಡೆ ಕಾಮಗಾರಿ ಆರಂಭವಾಗಿ ಇಪ್ಪತ್ತೈದು ವರ್ಷಗಳಾಗುತ್ತಾ ಬಂದರೂ ಇನ್ನೂ ಪೂರ್ಣಗೊಂಡಿಲ್ಲ. ರಾಜ್ಯದ ಯಾವುದೇ ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳಲು ಇಷ್ಟೊಂದು ಸುದೀರ್ಘ ಸಮಯ ತೆಗೆದುಕೊಂಡಿಲ್ಲ. ನಮ್ಮನ್ನ ಹಾಳು ಸರ್ಕಾರದ ಇಚ್ಛಾಶಕ್ತಿ ಕೊರತೆ, ರೈತ ವಿರೋಧಿ ನಿಲುವು, ಸುಳ್ಳಿನ ರಾಜಕಾರಣ ಇದಕ್ಕೆ ಪ್ರಮುಖ ಕಾರಣ. ಯೋಜನೆ ಪೂರ್ಣಗೊಳಿಸಿ ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ರೈತರು ರೋಸಿ ಹೋಗಿದ್ದಾರೆ. ಹಾಗಾಗಿ ಬೀದಿಗೆ ಇಳಿಯುವುದು ಅನಿವಾರ್ಯವಾಗಿದೆ. ಅಜ್ಜಂಪುರ ಹಬ್ಬಿನ ಹೊಳಲು ಬಳಿ ಒಂದೂವರೆ ಕಿಲೋಮೀಟರ್ ಭೂ ಸ್ವಾಧೀನಕ್ಕೆ ಅಡ್ಡಿಯಾಗಿದ್ದು, ಜನಪ್ರತಿನಿಧಿಗಳು ಭೂ ಸ್ವಾಧೀನಕ್ಕೆ ಅಡ್ಡಿಪಡಿಸಿದ ಸಮಸ್ಯೆ ಬಗ್ಗೆ ಆರಿಸುವಲ್ಲಿ ವಿಳಂಬ ಮಾಡುತ್ತಿದ್ದಾರೆ. ಕಳೆದ ಎಂಟು ವರ್ಷಗಳಿಂದ ಒಂದೂವರೆ ಕಿಲೋಮೀಟರ್ ಭೂ ಸ್ವಾಧೀನ ಮಾಡಿಕೊಳ್ಳಲು ಸಾಧ್ಯವಾಗದೇ ಇರುವುದು ರಾಜಕಾರಣಿಗಳಿಗೆ ನಾಚಿಕೆಗೇಡಿನ ಸಂಗತಿ. ಒಂದೂವರೆ ಕಿಲೋಮೀಟರ್ ಭೂ ಸ್ವಾಧೀನವಾಗಿದ್ರೆ ಕಳೆದ ವರ್ಷವೇ ಇಡೀ ಹೊಳಲ್ಕೆರೆ ತಾಲೂಕಿನ ಕೆರೆಗಳನ್ನ ತುಂಬಿಸಬಹುದಿತ್ತು. ಎತ್ತಿನ ಹೊಳೆ ಯೋಜನೆ ದುಡ್ಡು ಸುರಿಯುವ ರಾಜ್ಯ ಸರ್ಕಾರ ಭದ್ರಾ ಮೇಲ್ದಂಡೆ ಯೋಜನೆಗೆ ಉದಾಸೀನ ತೋರುತ್ತಿದ್ದು ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಈ ಭಾಗದ ಜನಪ್ರತಿನಿಧಿಗಳು ತಮ್ಮ ಅಧಿಕಾರ ದಾಹ ತೊರೆದ ಭದ್ರಾ ಪರವಾಗಿ ಧ್ವನಿ ಎತ್ತಲಿ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಚಿತ್ರದುರ್ಗಕ್ಕೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಈ ನೆಲದಲ್ಲಿಯೇ ಭದ್ರಾ ಮೇಲ್ದಂಡ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆಗೆ ಘೋಷಿಸಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನುದಾನ ಒದಗಿಸುವುದಾಗಿ ಪ್ರಮಾಣ ಮಾಡಿದ್ರು. ಆದರೆ ಇದುವರೆಗೂ ಅದೇ ಈಡೇರಲಿಲ್ಲ. ವಚನ ಭ್ರಷ್ಟತೆಯಲ್ಲಿ ಪ್ರಧಾನಿಗಳು ಎಲ್ಲರನ್ನ ಮೀರಿಸಿದ್ದಾರೆ. ದೇಶದ ಪ್ರಭುತ್ವದ ಹೊಣೆಗಾರಿಕೆಯಾಗಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ಅನುದಾನದ ಘೋಷಣೆ ಹುಸಿಯಾಗಿದ್ದು, ನಮ್ಮ ಜಿಲ್ಲೆಯ ಜನ ಕೇಂದ್ರ ಸರ್ಕಾರಕ್ಕೆ ಹದಿಮೂರು ಸಾವಿರ ಎಕರೆ ಡಿಆರ್ಡಿ, ಐಎಸ್ಆರ್ಒ, ಬಿಎಆರ್ಸಿ, ಐಐಎಸ್ಸಿ ಯೋಜನೆಗಳಿಗೆ ನೀಡಿದ್ರೂ ನಮ್ಮ ಜಿಲ್ಲೆಯ ನೀರಾವರಿ ಯೋಜನೆಗೆ ಹಣ ನೀಡದೇ ಇರುವುದು ಈ ಭಾಗದ ರೈತರಿಗೆ ಮಾಡುತ್ತಿರುವ ಬಹುದೊಡ್ಡ ಅನ್ಯಾಯವಾಗಿದೆ. ಸಂವಿಧಾನಿಕ ಹುದ್ದೆಗಳ ಜವಾಬ್ದಾರಿಗಳು ಗುರುತಾಗಿ ನಿರ್ವಹಣೆಯಾಗುತ್ತಿರುವ ಬಗ್ಗೆ ಜನ ಅನುಮಾನ ಪಡುವಂತಾಗಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಳ್ಳಿ ಹೋಬಳಿ ನಿರಂತರ ಬರ ಎದುರಿಸುತ್ತಿದ್ದು, ಭದ್ರಾ ಜಾರಿಯಾಗದಿದ್ರೆ ರೈತಾಪಿ ಜನ ಬದುಕು ದುರಂತ ದತ್ತ ಸಾಗುತ್ತದೆ ಎಂದರು. ಈ ನೆಲದ ಜನರು ಬದುಕು ಹಸನವಾಗಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕಾದ ರಾಜಕಾರಣ ಎಚ್ಚರ ತಪ್ಪಿ ಮಲಗಿದೆ. ಪ್ರಜಾಪ್ರಭುತ್ವದ ಆಶ್ರಯಗಳು ಮಣ್ಣು ಪಾಲು ಮಾಡಿದೆ. ನಾಡಿನ ಬೆನ್ನೆಲುಬು ಆದ ರೈತ ಕೊಳ್ಳಿ ಇಡುವ ಕೆಲಸ ಸರ್ಕಾರಗಳು ಮಾಡಬಾರದು. ಕೇಂದ್ರದ ಅನುದಾನದ ನೆಚ್ಚಿ ರಾಜ್ಯ ಸರ್ಕಾರ ಯೋಜನೆ ಆರಂಭಿಸಿಲ್ಲ. ಹಾಗಾಗಿ ಮುಂದಿನ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಜನ ಸಂಪನ್ಮೂಲ ಇಲಾಖೆಗೆ ಮೀಸಲಿಡಲು ಅನುದಾನದಲ್ಲಿ ಸಿಹಿಪಾಲು ಭದ್ರಾ ಮೇಲ್ದಂಡೆಗೆ ಮೀಸಲಿರಲು ಆಗ್ರಹಿಸುತ್ತೇವೆ ಎಂದು ಚಳ್ಳಕೆರೆ ತಾಲೂಕಿನ ನಾಯಕನಹಳ್ಳಿ ಹೋಬಳಿ ನೀರಾವರಿಯ ಹಾಗೂ ಸಾಮಾಜಿಕ ಹೋರಾಟಗಾರ ಸಮಿತಿ ವತಿಯಿಂದ ಫೆಬ್ರವರಿ ಹದಿಮೂರು ಮಂಗಳವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಸ್ವಯಂ ಪ್ರೇರಿತ ಬಂದ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರಮುಖ ಬೇಡಿಕೆಗಳು: ಭದ್ರಾ ಮೇಲ್ದಂಡ ಕಾಲುವೆ ಕಾಮಗಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಣ ಬಿಡುಗಡೆಗೊಳಿಸಲು ಭದ್ರಾ ಮೇಲ್ದಂಡ ಕಾಮಗಾರಿ ತೊಡಗಿರುವ ಭೂ ಸ್ವಾಧೀನ ಪ್ರಕ್ರಿಯೆ ಕಾಲಮಿತಿಯೊಳಗೆ ಪೂರ್ಣಗೊಳಿಸಬೇಕು. ಚಳ್ಳಕೆರೆ ಮೊಳಕಾಲ್ಮೂರು ಶೀಘ್ರ ಮುಕ್ತಾಯಗೊಳಿಸಬೇಕೆಂದು ಒತ್ತಾಯ. ರೇಖಲಗೆರೆ ಫೀಡರ್ ಚಾನೆಲ್ ತುರ್ತಾಗಿ ಮಾಡುವ ಬಗ್ಗೆ ಆಗ್ರಹಿಸಲಾಗಿದೆ. Vedamurthy, N K S T V four news, Bengaluru.
ಪ್ರತಿದಿನ ನಾವು ನೋಡ್ತಾ ಇದ್ದೀವಿ, ನಮ್ಮಲ್ಲಿರ್ತಕ್ಕಂಥ ವೃದ್ಧರನ್ನ, ತಾಯಂದಿರನ್ನ, ನಿರುದ್ಯೋಗವನ್ನು ಕಂಡಿರ್ತಕ್ಕಂಥ ಯುವಕರನ್ನ, ಜೀವನ ಕಳೆದಿರ್ತಕ್ಕಂಥ ಬದುಕನ್ನ ನಾವೆಲ್ಲ ಅನುಭವಿಸ್ತಾ ಇದ್ವಿ. ಆದ್ರಿಂದ ನಮ್ಮ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡೋದಿಷ್ಟೇ, ದಯಮಾಡಿ ಸ್ವಾಮಿ ಇಲ್ಲಿನ ಬದುಕಿನೊಂದಿಗೆ ಚೆಲ್ಲಾಟ ಆಡಬೇಡಿ. ದಯವಿಟ್ಟು ನಾವು ಪ್ರಯತ್ನ ಮಾಡಿಲ್ಲ ಅಂತ ಹೇಳ್ತಿಲ್ಲ ಯಾರ ಬಗ್ಗೆನೂ. ಆದ್ರೆ ಏನು ವೇಗವಾಗಿ ನಡಿಬೇಕಾಗಿರ್ತಕ್ಕಂಥ ಯೋಜನೆ ಇವತ್ತು ಆಮೇಗತಿಯಲ್ಲಿ ನಡೀತಾ ಇದೆ. ಇದನ್ನು ತೀವ್ರಗೊಳಿಸಿ ಈ ನಾಡಿಗೆ ನೀರು ಕೊಡಿ. ಭದ್ರೆ ಈ ಬರದ ನಾಡನ್ನ ಏನು ನೀಗಿಸಿ ಸಮೃದ್ಧಿಯ ನಾಡನ್ನಾಗಿ ಮಾಡ್ಲಿ. ಎಲ್ಲೋ ಒಂದು ಕಡೆ ನಮ್ಮ ಹಳ್ಳಿಗಳ ಬದುಕು ಅರ್ಥಾಗ್ಲಿ. ಆ ಹಳ್ಳಿಗಳ ಬದುಕು ಅರ್ಥ ಆಗ್ಬೇಕು ಅಂತಂದ್ರೆ ಸರ್ಕಾರ ತೆಗೆದುಕೊಳ್ಬೇಕು. ಇಡೀ ಕರ್ನಾಟಕದಲ್ಲಿ ಯಾವ ಭಾಗ ಸಮೃದ್ಧಿ ಆಗಿದೆಯೋ, ಯಾವ ಇದೆಯೋ ಅಲ್ಲಿಗೆ ನೀರು ಕೊಡ್ತಕ್ಕಂಥದ್ದು ಮುಖ್ಯ ಅಲ್ಲ. ಅತ್ಯಂತ ಈಗ ನಮ್ಮ ಸ್ನೇಹಿತರು ಹೇಳಿದ್ರು, ನಾವು ದೇಶಕ್ಕೋಸ್ಕರ ಏನೆಲ್ಲ ಕೊಟ್ಟಿದ್ದೇವೆ ಅಂತೆ. ಸುಮಾರು ಹತ್ತಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ಎಕರೆಯನ್ನ ನಾವು ದೇಶಕ್ಕೋಸ್ಕರ ಕೊಟ್ಟಿದ್ದೇವೆ. ಖಂಡಿತ ಅದು ನಮ್ಮ ಕರ್ತವ್ಯ. ಆದ್ರೆ ಈ ಭಾಗಕ್ಕೆ ನೀರು ಕೊಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಅಲ್ವಾ?